ಬೆವರು ಸುರಿಸಬೇಕಾಗತ್ತೆ. ಅನೇಕ ಸಮಸ್ಯೆಗಳನ್ನು ಕೂಡ ಎದುರಿಸ್ತಕ್ಕಂಥದ್ದು ನಾವು ಕಂಡಿದ್ದೀವಿ. ಆದರೆ ಇದೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಮೆಟ್ಟಿ ನಿಂತು ಒಂದು ಚಿತ್ರವನ್ನು ಇವತ್ತು ನಿರ್ಮಾಣ ಮಾಡಿಕೊಂಡು ನಾವು ಮುಂದೆ ಇವತ್ತು ಟೀಸರ್ ಬಿಡುಗಡೆ ಮಾಡಿದ್ದಾರೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಸುಳುಸುಗುಡ್ ಅವರು, ಅವರೆಲ್ಲ ಸ್ನೇಹಿತರು, ನಿರ್ದೇಶಕರು ಕೂಡ್ಕೊಂಡು ಒಂದು ಕೌಟುಂಬಿಕ ಚಿತ್ರವನ್ನು ರಾಜ್ಯಕ್ಕೆ ಪರಿಚಯ ಮಾಡಿಕೊಡ್ಬೇಕು, ಅಲ್ಲಿರ್ತಕ್ಕಂಥ ಸತ್ಯ ಘಟನೆಗಳಾಗಿರ್ತಕ್ಕಂಥದ್ದನ್ನು ಜನರ ಮನಸ್ಸಿಗೆ ಒಂದು ಛಾಪನ್ನು ಮೂಡಿಸ್ಬೇಕು ಅಂತೇಳಿ ಒಂದು ದೊಡ್ಡ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ. ಆ ಪ್ರಯತ್ನಕ್ಕೆ ಅವರಿಗೆ ಯಶಸ್ಸು ಸಿಗಲಿ. ದೇಸಾಯಿ ಚಿತ್ರ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದಕ್ಕೆ ಯಶಸ್ಸನ್ನು ಕಂಡು ಆ ಚುರುಸುಗುಡ್ಡವರಿರ್ಬೋದು, ಆ ಪಾತ್ರಧಾರಿಗಳಿರ್ಬೋದು, ಅವರೆಲ್ಲರಿಗೂ ಕೂಡ ಒಂದು ಶಿಖರಕ್ಕೆ ಇರಲಿಕ್ಕೆ ಅನೇಕ ಮೆಟ್ಟಿಲುಗಳು ಅವರಿಗೆ ಆಧಾರವಾಗಿ ದೊರಕಿಸಿಕೊಡ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ಶುಭ. ವಿಶೇಷವಾಗಿ ಮುಂಬೈ ಕರ್ನಾಟಕದ ಆ ಭಾಗದಲ್ಲಿರ್ತಕ್ಕಂಥ ಒಂದು ಕೌಟುಂಬಿಕ ಚಿತ್ರದ ಕೌಟುಂಬಿಕ ಒಂದು ಆಧಾರವಾಗಿ ಇಟ್ಕೊಂಡು ಈ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಸುಳುಸ್ಗುಡ್ಡ ಅವರು ಒಂದು ಅವರಿಗೆ ಈ ಸಿನಿಮಾದ ಬಗ್ಗೆ ಒಂದು ಹವ್ಯಾಸ, ಈ ಒಂದು ರಂಗದಲ್ಲಿ ಏನಾದರೆ ಮಾಡಬೇಕು, ಒಂದು ಕಲೆಯನ್ನು ಉಳಿಸಬೇಕು ಮತ್ತು ಸಿನಿಮಾ ರಂಗವನ್ನು ಇನ್ನಷ್ಟು ಬೆಳೆಸಬೇಕು, ಅದರ ಜೊತೆಗೆ ನಾನು ಆ ಕ್ಷೇತ್ರದಿಂದ ಕೆಲವೊಂದು ಮೆಟ್ಟಲುಗಳನ್ನು ಮೇಲೆ ಹತ್ತಬೇಕು ಅಂತಕ್ಕಂಥ ಒಂದು ಹವ್ಯಾಸವನ್ನು ಇವತ್ತು ದೇಸಾಯಿ ಚಿತ್ರದ ಟೀಸರ್ ಬಿಡುಗಡೆಯ ಸಮಾರಂಭದಲ್ಲಿ ಈ ಸಿನಿಮಾದ ನಿರ್ಮಾಪಕರು, ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಮಹಾಂತೇಶ್ ಚುರುಸ್ಗುಡ್ ಅವರೇ, ಚಲನಚಿತ್ರದ ನಿರ್ದೇಶಕರಾಗಿರ್ತಕ್ಕಂಥ ನಾಗಿರೆಡ್ಡಿ ಅವರೇ, ಈ ಚಿತ್ರದ ಮುಖ್ಯ ಪಾತ್ರದಲ್ಲಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ ಪ್ರವೀಣ್ ಅವರೇ, ಈ ಚಿತ್ರದಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿರ್ತಕ್ಕಂಥ ನಟಿ ರಾಧಾ ಅವರೇ, ಚಲುವರಾಜ್ ಅವರೇ, ಮಲ್ಲಿಕಾರ್ಜುನ್ ಮೋನಿ ಅವರೇ, ಮ್ಯಾಕ್ಸ್ ಮಲ್ಲ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಸೋದರ ಸೋದರಿಯರೇ, ಮಾಧ್ಯಮದ ಮಿತ್ರರೇ, ಇವತ್ತು ದೇಸಾಯಿ ಚಿತ್ರ.